ಒಳ ಮೀಸಲಾತಿ ಹೋರಾಟಕ್ಕೆ ಅದೆಷ್ಟೋ ಜನರ ಶ್ರಮವಿದೆ ಮುಖ್ಯಮಂತ್ರಿಗಳು ಹಾಗೂ ದಲಿತ ಮಂತ್ರಿಗಳ ವಿರುದ್ಧ ಅವಹೇಳನಕಾರಿಯಾಗಿ ಮಾತನಾಡುವುದನ್ನು ಭಾಸ್ಕರ್ ಪ್ರಸಾದ್ ನಿಲ್ಲಿಸಬೇಕು ಇಲ್ಲದಿದ್ದರೆ ತಕ್ಕ ಪಾಠವನ್ನು ಕಲಿಸಲಾಗುತ್ತದೆ ಎಂದು ಲೀಡ್ಕರ್ನ ಮಾಜಿ ಅಧ್ಯಕ್ಷ ಓ ಶಂಕರ್ ಅವರು ಎಚ್ಚರಿಸಿದ್ದಾರೆ ನಗರದ ಪ್ರವಾಸಿ ಮಂದಿರದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದರು ಭಾಸ್ಕರ್ ಪ್ರಸಾದ್ ಹುಚ್ಚನಂತೆ ಸೋಷಿಯಲ್ ಮೀಡಿಯಾದಲ್ಲಿ ಬಾಯಿಗೆ ಬಂದ ರೀತಿ ಮುಖ್ಯಮಂತ್ರಿಗಳನ್ನು ಸೇರಿದಂತೆ ಹಾಲಿ ಸಚಿವರನ್ನು ಹಾಗೂ ಮಾಜಿ ಸಚಿವರನ್ನ ಅವಹೇಳನಕಾರಿಯಾಗಿ ಮಾತನಾಡಿದ್ದಾರೆ ಹೋರಾಟ ಮಾಡುತ್ತೇನೆ ಎಂದು ಜನಗಳ ಬಳಿ ಫೋನ್ ಪೇ ಗೂಗಲ್ ಪೇ ಮೂಲಕ ಹಣವನ್ನು ಪಡೆದು ಮುಕ್ತ ಮಾದಿಗ ಸಮುದಾಯದ ಜನರಿಗೆ ಮೋಸ ಮಾಡುತ್ತಿದ್ದಾನೆ ಹೋರಾಟದ ನೆಪದಲ್ಲಿ ಅಧಿಕಾರಿಗಳ ಬಳಿ ಹಣವನ್ನು ತೆಗೆದುಕೊಂಡು ವಂಚಿಸುತ್ತಿದ್ದಾನೆ ಎಂದು ಆರೋಪಿಸಿದ್ದಾರೆ ವರದಿ ಹರೀಶ್ ನಾಯಕ್ನ ಹಟ್ಟಿ ನಮ್ಮ ಸಮಾಜದ ಹೆಸರು ಕೆ ಎಚ್ ಮುನಿಯಪ್ಪರು ನೀನು ಬೂತ್ಗೆ ಹತ್ತೀಯಾ ನೀನು ಅವ್ರಿಗೆ ಹೇಳ್ತೀನಿ ನೀನು ಬೂಟ್ ಅಂತ ಕೆ ಎಚ್ ಮುನಿಯಪ್ಪರು ಏಳು ಬಾರಿ ಎಂ ಪಿ ಆಗಿದ್ದಾರೆ ಮೂರು ಬಾರಿ ಸೆಂಟ್ರಲ್ ಆಗಿದ್ದಾರೆ ನಮ್ಮ ಸಮಾಜದಲ್ಲಿ ಹಿರಿಯ ನಾಯಕ ಅಂಥವ್ರು ನೀನು ಅಂದರೆ ನೀನು ಯಾರು ಬೂಟ್ ನಂಕಿದ್ಯಾ ನೀನು ಯಾರು ಬೂಟ್ ನಂಕಿರೋದಕ್ಕೆ ಇನ್ನೊಬ್ಬರಿಗೆ ಭಾಷೆ ಬೆಳೆಸ್ತೀಯ ಅದನ್ನು ಈ ರೀತಿ ಮಾಡ್ತಕ್ಕಂಥದ್ದು ಸರಿಯಲ್ಲ ಭಾಸ್ಕರ್ ಪ್ರಸಾದ್ ಇನ್ನು ಮುಂದೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ ನಮ್ಮ ಜಿಲ್ಲೆಗೆ ಭಾಳ ಹುಷಾರಾಗಿರ್ಬೇಕು ನಾಳೆಗೆ ಹಿಟ್ಕೊಲೆ ಇಟ್ಕೋಬೇಕು ಬಿಗಿ ಇಟ್ಕೊಂಡು ಮಾತಾಡಬೇಕು ನಾಳಿಗೆ ನೀನು ಏನು ಅನ್ಕೊಂಬಿಟ್ಟಿದ್ನು ಅವರು ತಿಮ್ಮಾಪುರದಲ್ಲಿ ಏನು ಅನ್ಕಂಡಿ ಹೆಚ್ಚಾಂಜನೇಯರು ಈ ಸಮಾಜದಲ್ಲಿ ಹೆಚ್ಚಾಂಜನೇಯರು ಮಾರುಗರ್ ಸಮಾಜದಲ್ಲಿ ಅಂದರೆ ಒಂದು ಕಟ್ಟಿದ್ದಂಗೆ ಇಡೀ ರಾಜ್ಯದೇ ಸುತ್ತಿ ಒಳ ಮೀಸಲಾತಿ ಜಾರಿ ಮಾಡಲಿಕ್ಕೆ ಹಗಲು ರಾಜ ಶ್ರಮಿಸಿದ್ದಾರೆ ಅವರು ಇಡೀ ರಾಜ್ಯನೇ ಸುತ್ತಾಡಿ ಇಡೀ ರಾಜ್ಯದಲ್ಲಿ ಒಳ ಮೀಸಲಾತಿ ಶ್ರಮೆ ಜಾರಿ ಆದ ತಕ್ಷಣ ನಾಗಮೋಹನ್ ದಾಸ ಆದ ತಕ್ಷಣ ಇಡೀ ಜಿಲ್ಲೆ ಜಿಲ್ಲೆಯಲ್ಲೂ ಪ್ರತಿ ಜಿಲ್ಲೆಯಲ್ಲೂ ಸಭೆಗಳು ಮಾಡಿದ್ದಾರೆ ಪ್ರತಿ ಜಿಲ್ಲೆಯಲ್ಲೂ ಪ್ರೆಸ್ ಮೀಟ್ ಮಾಡಿದ್ದಾರೆ ನಮ್ಮ ಜನಾಂಗ ಗ್ರಂಥನೆ ಬರೆಸ್ಬೇಕು ಮಾದಿಗ ಸಿಕ್ಸ್ಟಿ ಒನ್ ಅಂತ ಅಂತೇಳಿ ಇಡೀ ಜಿಲ್ಲೆಯಲ್ಲಿ ತಿರುಗಾಡಿದ್ದಾರೆ ಒನ್ ಟೈಮ್ ಹುಷಾರಿರ್ಲಿಲ್ಲ ಇಡೀ ರಾಜ್ಯದಲ್ಲಿ ಎಲ್ಲ ತಿರುಗಾಡಿ ಎಲ್ಲ ಜಿಲ್ಲೆಯಲ್ಲಿ ಅಡ್ಡಾಡಿದ್ದಾರೆ ನಾವು ಹುಷಾರಿಲ್ಲ ರೆಸ್ಟ್ ತಗೊಂಡು ಅಂದರೂ ಕೇಳಿಲ್ಲ ಸಮಾಜಕ್ಕೋಸ್ಕರ ನಮ್ಮ ಹೋದರೂ ಬರೋದಿಲ್ಲ ಸಮಾಜ ಮುಖ್ಯಮಂತ್ರಿಗಳಿಗೆ ವರದಿಯನ್ನು ಕಲ್ಪಿಸಲಿದ್ದಾರೆ ಇದು ಕೆಲವರಿಗೆ ಈ ನಕಲಿ ಅಂತ ಇದ್ದಾರೆ ಕೆಲವು ಅವ್ರಿಗೆ ಒಳ ಮೀಸಲಾತಿ ಗಂಧ ಗಾಡಿನೇ ಗೊತ್ತಿಲ್ಲ ಒಳ ಮೀಸಲಾತಿ ಹೋರಾಟ ಸ್ಟಾರ್ಟ್ ಆದಾಗ ಅವ್ರು ಇಲ್ಲ ಗೊತ್ತಿಲ್ಲ ಅಂಥವರೆಲ್ಲ ಸೇರ್ಕೆಂಡ್ ಅಂದರೆ ರಥಯಾತ್ರೆ ಮಾಡೋದು ಪಾದಯಾತ್ರೆ ಮಾಡೋದು ಈ ರೀತಿ ಒಂದು ಯಾತ್ರೆಗಳನ್ನು ಹಾಕ್ಕೊಂಡು ಹೋರಾಟ ಅಂತೇಳಿ ಈಗ ಸುಮಾರು ಆರು ತಿಂಗಳಿಂದ ಉಟ್ಕೊಂಡಿದ್ದಾರೆ ಅದರಲ್ಲಿ ನೆಲಮಂಗಲದ ಭಾಸ್ಕರ್ ಪ್ರಸಾದ್ ಅನ್ನೋ ವ್ಯಕ್ತಿ ಈ ರಾಜ್ಯದಲ್ಲಿ ಮಾದಿಕರ ದಿಕ್ಕನ್ನು ತಪ್ಪಿಸ್ತಿದ್ದಾರೆ ನಮ್ಮ ಕಾಂಗ್ರೆಸ್ ಪಕ್ಷದ ಪ್ರಣಾಳಿಕೆಯಲ್ಲಿ ಮತ್ತು ಮಾನ್ಯ ಮುಖ್ಯಮಂತ್ರಿಗಳು ಪ್ರಣಾಳಿಕೆ ಅಧ್ಯಕ್ಷರಾಗಿರ್ತಕ್ಕಂಥ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯ ಅವರು ಮತ್ತು ನಮ್ಮ ಹೈಕಮಾಂಡ್ ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ ಕೂಡ ಸೂಚನೆಯನ್ನು ಕೊಟ್ಟಿದೆ ಒಳ ಮೀಸಲಾತಿ ಜಾರಿ ಮಾಡಬೇಕು ದತ್ತಾಂಶವನ್ನು ಪಡೆದು ವರದಿಯನ್ನು ಪಡೆದು ನೀವು ಮಾಡಿ ಅಂತಕ್ಕಂಥದ್ದನ್ನು ಕರ್ನಾಟಕ ಸರ್ಕಾರಕ್ಕೆ ನಮ್ಮ ಎ ಸಿ ಸೂಚನೆಯನ್ನು ಕೂಡ ಕೊಟ್ಟಿದೆ ಯಾವಾಗ ಇದನ್ನು ಒಳ ಜಾರಿ ಮಾಡ್ತಾರೆ ವರದಿ ತರ್ಸ್ಕೊಂಡು ಮಾಡ್ತಾರೆ ಅಂತ ಗೊತ್ತಾದ ಮೇಲೆ ಕೆಲವರು ಈ ಹೋರಾಟಗಳನ್ನು ಸ್ಟಾರ್ಟ್ ಮಾಡಿದ್ದಾರೆ ಹೋರಾಟ ಮಾಡಿದ್ರೆ ಸ್ಟಾರ್ಟ್ ಮಾಡೋದು ಒಳ ಮೀಸಲಾತಿ ಮಾಡಲಿ ಅಂತಲ್ಲ ಒಳ ಮೀಸಲಾತಿ ನಾವು ಹೋರಾಟ ಮಾಡಿ ನಾವು ಮಾಡಿಸಿದ್ವಿ ಅನ್ನೋ ಹೆಸರನ್ನು ಪಡ್ಕೊಳ್ಲಿಕ್ಕೆ ಮತ್ತು ರೋಲ್ ಕಾಲ್ ಮಾಡಲಿಕ್ಕೆ ಈ ಜಿಲ್ಲಾದ್ಯಂತ ರಥಯಾತ್ರೆ ಅವು ಭದ್ರತೆ ಗೋಷ್ಠಿಯನ್ನೆಲ್ಲ ರಾಜ್ಯಾದ್ಯಂತ ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಅವರು ಮಾಡಿದ್ದಾರೆ ಅದು ಕೂಡ ಅವ್ರು ಮಾಡಿದ್ರು ಅಂತಂದರೆ ಒಳಗಿನ ಜಾರಿಯಾಗೇನೋ ಉದ್ದೇಶ ಇದ್ದಿದ್ದರೆ ಅವರು ಈ ರೀತಿ ಮಾತಾಡ್ತಾ ಇರಲಿಲ್ಲ ಅವ್ರು ಏನಾಗಿದೆ ಅಂತಂದರೆ ಬಾಯಿ ಬಂದಾಗೆ ಮಾತಾಡ್ತಾರೆ ಮಾನ್ಯ ಮುಖ್ಯಮಂತ್ರಿಗಳಂಥ ಸಿದ್ದರಾಮಯ್ಯವ್ರಿಗೂ ಕೆಟ್ಟ ಭಾಷೆಯನ್ನು ಮಾತಾಡಿದ್ದಾರೆ ಹಾಗೂ ನಮ್ಮ ಮಹದೇವಪ್ನವ್ರಿಗೂ ಕೂಡ ಸಮಾಜ ಕಲ್ಯಾಣಕ್ಕೆ ಸಚಿವರಾದಂಥ ಮಾದೇವಪ್ಪನವ್ರಿಗೂ ಕೂಡ ಏಕವಚನದಲ್ಲಿ ಪದ ಬೆಳಗ್ಗೆ ಕೆಟ್ಟ ಭಾಷೆಯನ್ನು ಕೂಡ ಮಾತಾಡಿದ್ದಾರೆ ಮತ್ತು ನಮ್ಮ ಕೆ ಎಚ್ ಮುನಿಯಪ್ಪನವರು ಆಹಾರ ಸಚಿವರಾದಂಥ ಕೆ ಎಚ್ ಮುನಿಯರಪ್ಪ ಹಿರಿಯವರು ಅವರು ಮೂರು ಬಾರಿ ಸೆಂಟ್ರಲ್ ಮಿನಿಸ್ಟ್ರು ಏಳು ಬಾರಿ ಎಂ ಪಿ ಆಂಥವ್ರು ಕೂಡ ಕೆಟ್ಟ ಭಾಷೆಯನ್ನು ಮಾತಾಡಿದ್ದಾರೆ ನಮ್ಮ ಆರೋತ್ ತಿಮ್ಮಪ್ಪ ಅವರು ಕೂಡ ಅವ್ರಿಗೂ ಕೂಡ ಏಕವಚನದಲ್ಲಿ ಮಾತಾಡಿದ್ದಾರೆ ನಮ್ಮ ಮಾಜಿ ಸಚಿವರಾದಂಥ ಎಚ್ ಆಂಜನೇಯ ಸರ್ ಸಮಾಜ ಸಚಿವರಾದಂಥ ಹೆಚ್ ಆಂಜನೇಯ ಸಬ್ಬರು ಅವರು ಕೂಡ ಅವರು ಕೂಡ ಮಾತಾಡ್ತಾರೆ ಹೀಗೆ ನಮ್ಮ ಸಮಾಜದ ನಾಯಕರು ಅದರಲ್ಲೂ ಯಾರ ಬಗ್ಗೆ ಅಂತಂದರೆ ಕಾಂಗ್ರೆಸ್ ಪಾರ್ಟಿಯಲ್ಲಿ ಇರ್ತಕ್ಕಂಥ ಬಗ್ಗೆ ಅಷ್ಟೇ ಮಾತಾಡ್ತಿರೋದು ಇನ್ನು ಬೇರೆ ಪಾರ್ಟಿಯವರು ಬಗ್ಗೆ ಮಾತಾಡ್ತಾ ಇಲ್ಲ ಅಂತ ಗೊತ್ತಾಗ್ತಿಲ್ಲ ಅವ್ರ ಏನಾರು ಬಿ ಜೆ ಪಿ ಸರ್ಕೆ ಬರ್ತಂತ ಇದ್ದಾರೋ ಯಾವ್ದಾರು ಪಾರ್ಟಿ ಸರ್ಕೆ ಬರ್ತಿದ್ದಾರೋ ಇಂಥವ್ರನ್ನ ನಮ್ಮ ಸಮಾಜದಿಂದ ದೂರ ಇಡಬೇಕು ಆದರೆ ಇಟ್ಟಿದ್ದಾರೆ ಯಾಕಂದರೆ ಇಷ್ಟೆಲ್ಲ ಕೆಡ ಭಾಷೆ ಮಾತಾಡ್ತಾ ಇದ್ರು ಕೂಡ ಆ ತಿಂಗಳಿಂದ ಯಾರೂ ಕೂಡ ಇದು ಮಾಡಿಲ್ಲ ಈ ಚಕಸ್ಮೇಲೆ ನಾಳೆ ಕಲ್ಲಾ ಕೇಳ ಅಂತೇಳಿ ಎಲ್ಲ ಸುಮ್ಮನೆ ಆಗಿದ್ದಾರೆ ಆದರೆ ಈಗ ಏನು ಒಳ ಜಾರಿ ಆಗ್ತಕ್ಕಂಥ ಕಣಗಣದಲ್ಲಿ ಆರಂಭ ಆಗಿದೆ ಇಂಥದನ್ನು ದಿಕ್ಕು ತಪ್ಪಿಸ್ಕೊಂಡು ಎಲ್ಲರೂ ಕೂಡ ಈ ನೋಡಿರಿ ನೀವು ಬಂದ್ಬಿಟ್ಟು ಫೇಸ್ಬುಕ್ಕಲ್ಲಿ ಹಾಕ್ಬಿಟ್ಟು ನನಗೆ ಹಣ ಕೊಡಿ ಫೋನ್ಪೇ ಮಾಡಿ ಆಮೇಲೆ ಗೂಗಲ್ ಪೇ ಮಾಡಿ ಈ ರೀತಿ ಹಣವನ್ನು ಉಸೂಲಿ ಮಾಡಲಿಕ್ಕೋಸ್ಕರ ಇದು ಹೋರಾಟ ಅಷ್ಟೇ ಅವ್ರದು ಹೊರಗೆ ಬಿಸಿಲಿಯಾಗುತ್ತೆ ಆಗಬೇಕಂತ ಹೋರಾಟ ಇಲ್ಲ ಅವ್ರದ್ದು ಹಣ ಉಸೂಲಿ ಮಾಡೋಕ್ಕೆ